Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ಹತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತು ನಮ್ಮ ಶೇರ್ ಮಾರ್ಕೆಟಲ್ಲಿ ಏನಾಯಿತು, ನಿಫ್ಟಿ ಫಿಫ್ಟಿನಲ್ಲಿ ಏನಾಯಿತು, intraday trade of the day ಏನಾಯಿತು ಅಂತ ನೋಡ್ಕೊಂಬರೋಣ. ನಿಫ್ಟಿ ಫಿಫ್ಟಿ ಇವತ್ತು ನೋಡಿದ್ರೆ ನಿನ್ನೆ ಮತ್ತು ಮೊನ್ನೆಗೆ ಹೋಲಿಸಿದ್ರೆ ಸುಮಾರು ನೂರ ಅರವತ್ತು ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. ಇದು ಒಂದು ಒಳ್ಳೆಯ ಏರಿಕೆಯೇ ಆಯಿತು. ಯಾಕೆಂದರೆ ಎರಡು ದಿವಸದಿಂದ ಸುಮಾರು ಐನೂರು ಆರುನೂರು ಪಾಯಿಂಟ್ಸ್ ತನಕನೂ ಇಳಿ ಇಳಿಕೆ ಆಗಿತ್ತು. ಅದೇ ರೀತಿ ನಾವು ಬಿ ಎಸ್ ಸಿ ಸೆನ್ಸೆಕ್ಸ್ ನೋಡೋದಾದರೆ ಅದರಲ್ಲೂ ಏರಿಕೆ ಆಗಿದೆ. ಅದರಲ್ಲಿ ಎಷ್ಟಾಗಿದೆ ಅಂತ ನೋಡೋಣ ಬನ್ನಿ. ಬಿ ಎಸ್ ಸಿ ಸೆನ್ಸೆಕ್ಸ್ನಲ್ಲೂ ಕೂಡ ಸುಮಾರು ಹತ್ತತ್ರ ಒಂದು ಐನೂರು ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. ಅಂದರೆ ಕ್ಲೋಸ್ ಆಗಬೇಕಾದ್ರೆ ಸುಮಾರು ಎಪ್ಪತ್ತೊಂದು ಸಾವಿರದ ಆರುನೂರ ಎಂಬತ್ತ್ಮೂರು ಪಾಯಿಂಟ್ ಎರಡು ಮೂರಕ್ಕೆ ಕ್ಲೋಸ್ ಆಯಿತು. ಅಂದರೆ ನಾನ್ನೂರ ತೊಂಬತ್ತಾರು ಪಾಯಿಂಟ್ ಮೂರು ಏಳು ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. ಸುಜ್ಲಾನ್ ಎನರ್ಜಿನಲ್ಲಿ ಪ್ರತಿಯೊಂದು ಶೇರ್ನಲ್ಲಿ ಇವತ್ತು ಸುಮಾರು ಒಂದು ರೂಪಾಯಿ ಅಷ್ಟು ಇದರಲ್ಲಿ ಇಳಿಕೆ ಆಗಿದೆ. ಅದೇ ರೀತಿ I R F ಸಿನಲ್ಲಿ ನಾವು ಹೇಳ್ತಾನೆ ಇದ್ವಿ, ಇಂಟ್ರಾಡೇ ಟ್ರೇಡು ಒಂದು ಒಳ್ಳೆ ಇಂಟ್ರಾಡೇ ಟ್ರೇಡ್ ಕೊಡ್ತಾ ಇದೆ, ಮಾರ್ಕೆಟ್ ವ್ಯಾಲ್ಯೂನು ಚೆನ್ನಾಗಿದೆ. ಆಮೇಲೆ ಇನಿಷಿಯಲ್ ಅಮೌಂಟ್ ನಾವೇನು ದುಡ್ಡು ಹೂಡಿಕೆ ಮಾಡ್ತೀವಲ್ಲ, ಕ್ಯಾಪಿಟಲ್ ಅಂತ ಹೇಳ್ತೀವಲ್ಲ, ಅದನ್ನು ತುಂಬ ರಿಸ್ಕ್ ಅಮೌಂಟ್ ಅಲ್ಲ, ಒಂದು ಹತ್ತು ಸಾವಿರದಲ್ಲೇ ಮಾಡಿ ನೋಡ್ಬೋದು ಅಂತ. ಇವತ್ತು ನೋಡಿದ್ರೆ ಸುಮಾರು ಹದಿನಾಲ್ಕು ರೂಪಾಯಿ ಅಷ್ಟು ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ. ಇದು ಕೊನೆಗೆ ಮಾತಾಡೋಣ. ಅದೇ ರೀತಿ ನಾವು ಇಂಡಿಯನ್ ರಿನ್ಯೂವಬಲ್ ಎನರ್ಜಿ ಇದ್ರ ಬಗ್ಗೆನೂ ನಾವು ಸುಮಾರು ಸಲ ಮಾತಾಡಿದ್ವಿ ಇಂಟ್ರಾಡೇ ಟ್ರೇಡ್ ಬಗ್ಗೆ. ಇದರಲ್ಲೂ ಅಷ್ಟೇ ಪ್ರತಿಯೊಂದು ಶೇರಲ್ಲಿ ಇವತ್ತು ಸುಮಾರು ಹನ್ನೆರಡು ರೂಪಾಯಿ ಮೂವತ್ತು ಪೈಸಾ ಅಷ್ಟು ಏರಿಕೆಯಾಗಿದೆ. ಇದರಲ್ಲೂ ಅಷ್ಟೇ ಸುಮಾರು ಆರು ಏಳು ಸಾವಿರ ಇನ್ವೆಸ್ಟ್ ಮಾಡಿದ್ರೂ ಸುಮಾರು ಇನ್ನೂರು ಶೇರ್ಸ್ ಅಂತ ಕನ್ಸಿಡರ್ ಮಾಡಿದ್ರೂ ಒಂದು ಒಳ್ಳೆ ರಿಟರ್ನ್ಸ್ನ ನೋಡ್ಬೋದಿತ್ತು. ಅದೇ ರೀತಿ ಬನ್ನಿ ವಿಪ್ರೋದಲ್ಲಿ ನೋಡೋದಾದರೆ ಪ್ರತಿಯೊಂದು ಶೇರಿಗೆ ಇವತ್ತು ಸುಮಾರು ಎರಡು ರೂಪಾಯಿ ನಲ್ವತ್ತು ಪೈಸಾ ಅಷ್ಟು ಏರಿಕೆಯಾಗಿದೆ. ಅದೇ ರೀತಿ ಟ್ರೆಂಡಿಂಗ್ ಶೇರು ಅಂತ ಹೇಳಿದ್ರೆ H D F C bank. H D F C bank ಸುಮಾರು ಮೂರು ದಿವಸದಿಂದ ಇವತ್ತು ಸೇರಿ ಒಂದು ಮೂರು ದಿವಸದಿಂದ ಇಳಿಕೆ ಆಗ್ತಾ ಇದೆ. ಇದು ಒಂದು ತುಂಬ ಪ್ರಮುಖವಾದ ಒಂದು ಬ್ಯಾಂಕು ಮತ್ತು ಒಂದು ತುಂಬ ದೊಡ್ಡ ಒಂದು ಸ್ಟಾಕ್ ಹೋಲ್ಡು ಮತ್ತು ಶೇರ್ ಇರುವ ಒಂದು ಕಂಪನಿ ಇದೆ H D F C bank. ಇದರಲ್ಲಿ ಏನಾರು ಹೆಚ್ಚು ಕಡಿಮೆ ಆಯಿತು ಅಂದರೆ ನಮ್ಮ ಶೇರ್ ಮಾರ್ಕೆಟ್ ಮೇಲೆ ಪ್ರಭಾವ ಬೀಳುತ್ತೆ. ಆದರೆ ನಿನ್ನೆ ಮೊನ್ನೆಗೆ ಹೋಲಿಸಿದ್ರೆ ಇವತ್ತು ಒಂದು ಪರ್ಸೆಂಟಷ್ಟು ಇಳಿಕೆ ಆಗಿದೆ. ಸುಮಾರು ಹದಿನೈದು ರೂಪಾಯಿ ಅಷ್ಟು ಪ್ರತಿಯೊಂದು ಶೇರಲ್ಲಿ ಇದರಲ್ಲಿ ಇಳಿಕೆ ಆಗಿದೆ. ಅದೇ ರೀತಿ ನಾವು ನೋಡೋದಾದರೆ ರೈಲ್ ವಿಕಾಸ್ ನಿಗಮ್ ರೈಲ್ ವಿಕಾಸ್ ನಿಗಮ್ ಇವತ್ತು ತುಂಬ ಚೆನ್ನಾಗಿ ಮಾಡಿದೆ. ಪ್ರತಿಯೊಂದು ಶೇರಲ್ಲಿ ಇವತ್ತು ಸುಮಾರು ನಲವತ್ತೇಳು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಇದನ್ನು ಸ್ವಲ್ಪ ಟ್ರೆಂಡಿಂಗಲ್ಲಿದೆ, ಇದನ್ನು ಸ್ವಲ್ಪ ಗಮನಿಸ್ತಾ ಇರಿ ಇದೊಂದು ಶೇರ್ನ. ಅದೇ ರೀತಿ ನಾವು ಇವತ್ತು ನಿಫ್ಟಿ ಫಿಫ್ಟಿನಲ್ಲಿ ಯಾವೆಲ್ಲ ಶೇರ್ನಲ್ಲಿ ಏರಿಕೆ ಆಗಿದೆ ಅಂತ ಹೇಳಿದ್ರೆ ಒ ಎನ್ ಜಿ ಸಿನಲ್ಲಿ ನೋಡೋದಾದರೆ ಸುಮಾರು ಎಂಟು ರೂಪಾಯಿ ಐವತ್ತು ಪೈಸಾ ಪ್ರತಿಯೊಂದು ಶೇರಲ್ಲಿ. ಭಾರತಿ ಏರ್ಟೆಲ್ ಟೆಲಿಕಮ್ಯುನಿಕೇಷನ್ ಸೆಕ್ಟರು ಮೂವತ್ತೇಳು ರೂಪಾಯಿ ತೊಂಬತ್ತೈದು ಪೈಸಾ ಅಷ್ಟು ಏರಿಕೆ ಆಗಿದೆ. ಇದೇ ರೀತಿ ಸ್ವಲ್ಪ ಭಾರತಿ ಏರ್ಟೆಲ್ ಮೇಲೆ ಸ್ವಲ್ಪ ನೀವು ಗಮನ ಇಟ್ಟರೆ ಶೇರ್ಸ್ ಮೇಲೆ ಸ್ವಲ್ಪ ಚೆಕ್ ಮಾಡ್ತಾ ಹೋದರೆ ನಿಮಗೆ ಇದರಲ್ಲೂ ಒಂದು ಶಾರ್ಟ್ ಟರ್ಮ್ ಟ್ರೇಡ್ನಲ್ಲೂ ಸಿಗ್ಬೋದು ಅಥವಾ ಒಂದು ಇಂಟ್ರಾಡೇನಲ್ಲೂ ಸಿಗೋ ಚಾನ್ಸಸ್ಸು ಇರುತ್ತೆ. ಯಾಕೆಂದರೆ ಟೆಲಿಕಮ್ಯುನಿಕೇಷನ್ ಸೆಕ್ಟರಲ್ಲಿ ಏರಿಕೆ ಆಗೋದು ಭಾಳ ಕಷ್ಟ. ಎನ್ ಟಿ ಪಿ ಸಿನಲ್ಲಿ ನೋಡೋದಾದರೆ ಸುಮಾರು ಒಂಬತ್ತು ರೂಪಾಯಿ ಹದಿನೈದು ಪೈಸಾ ಅಷ್ಟು ಏರಿಕೆ ಆಗಿದೆ. ಟೆಕ್ ಮಹೇಂದ್ರದಲ್ಲಿ ಸುಮಾರು ಮೂವತ್ತ್ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. S B I life insurance ಪ್ರತಿಯೊಂದು ಸ್ಟಾಕ್ನಲ್ಲಿ ಸುಮಾರು ಮೂವತ್ತೈದು ರೂಪಾಯಿ ಎಪ್ಪತ್ತು ಪೈಸೆ ಏರಿಕೆ ಆಗಿದೆ. ಅದೇ ರೀತಿ ಟಾಟಾ ಸ್ಟೀಲ್ನಲ್ಲಿ ಮೂರು ರೂಪಾಯಿ ಎಪ್ಪತ್ತೈದು ಪೈಸೆ, ಬ್ರಿಟಾನಿಯಾ ಇಂಡಸ್ಟ್ರೀಸ್ನಲ್ಲಿ ಸುಮಾರು ಪ್ರತಿಯೊಂದು ಶೇರ್ನಲ್ಲಿ ನೂರ ಇಪ್ಪತ್ತ್ಮೂರು ರೂಪಾಯಿ ಐವತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ. ಬೇರೆಲ್ಲ ಯಾವ ಶೇರ್ಸ್ಗಳು ನಿಫ್ಟಿ ಫಿಫ್ಟಿನಲ್ಲಿ ಏರಿಕೆ ಆಯಿತು ಅಂದರೆ Mahindra and Mahindra, UltraTech cement, Titan, Coal India, Axis bank, Apollo hospitals, U P L. ಇವಾಗ ಇದಕ್ಕೆ ಬರೋಣ. ಇಂಟ್ರಾಡೇ ಟ್ರೇಡಲ್ಲಿ ಅದೇ ಹೇಳಿದ್ನಲ್ಲ, ಮುಂಚೆನೇ ಸುಮಾರು ಒಂದು ತಿಂಗಳ ಮೇಲಾಯಿತು ಇದ್ರ Indian Renewable Energy, S B I, Hindalco, I R F C ಇದ್ರ ಬಗ್ಗೆ ಮಾತಾಡಿದ್ದೀವಿ. ಇಂಟ್ರಾಡೇ ಟ್ರೇಡ್ ಬಗ್ಗೆ ಒಂದು ಟ್ರೇಡ್ ನಮಗೆ ಒಂದು ಅರ್ನ್ ಮಾಡೋದಕ್ಕೆ ಯಾವ್ದಾರ ಸಿಗುತ್ತಾ ಅಂದರೆ ಸಿಗ್ತಾನೇ ಇದೆ. ನಾವು ಸ್ವಲ್ಪ ಗಮನ ಇಡಬೇಕು. ಮಧ್ಯದಲ್ಲಿ ಸ್ವಲ್ಪ ಲಾಸ್ ಆಗುತ್ತೆ, ಒಂದು ಸಣ್ಣ ಪುಟ್ಟ ಲಾಸ್, ಅದನ್ನು ರಿಕವರಿ ಮಾಡೋಬೇಕು. ಇಲ್ಲ ಬರೀ ಲಾಭನೇ ಆಗೋದಿಲ್ಲ. ಇದು ಶೇರ್ ಮಾರ್ಕೆಟ್, ಇದರ ಲಾಭನೂ ಇರುತ್ತೆ, ಲಾಸ್ ಇರುತ್ತೆ. ಲಾಭಗಳು ಜಾಸ್ತಿ ಮಾಡಬೇಕು, ಲಾಸ್ನ ನಾವು ಕಡಿಮೆ ಮಾಡಿಕೊಂಡಾಗ ನಮಗೆ ಓವರಾಲ್ ಆಗಿ ನಮಗೆ ಒಂದು ಒಳ್ಳೆ ನಾವು ಟ್ರೇಡರ್ ಆಗೋಕ್ಕೆ ನಮಗೆ ಅದು ಸಹಾಯ ಆಗುತ್ತೆ. ಅದೇ ರೀತಿ ನಾವು ಇವತ್ತು ನೋಡೋದಾದರೆ ಯಾವುದು ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ಜನವರಿನಲ್ಲಿ ನಾವು ನೋಡೋದಾದರೆ ಯಾವ ಟ್ರೇಡ್ ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ I R F C. I R F C ಸುಮಾರು ಹತ್ತು ಸಾವಿರ ರೂಪಾಯಿಗೆ ನಿಮಗೆ ಇನ್ನೂರು ಶೇರ್ಸ್ ಸಿಗ್ತಾಯಿತ್ತು, ಇನ್ನೂ ಕಡಿಮೆಗೆ ಸಿಗ್ತಾಯಿತ್ತು. ಹತ್ತು ಸಾವಿರದ ಅಂದರೆ ಇಂಟ್ರಾಡೇ ಟ್ರೇಡ್ ಮಾಡ್ತೀನಿ ಅಂದರೆ ಹದಿನಾಲ್ಕು ರೂಪಾಯಿ ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಅಂದರೆ ನೀವು ಇನ್ನೂರು ಶೇರ್ ತೊಗೊಂಡ್ರು ಎರಡು ಸಾವಿರದ ಎಂಟುನೂರು ರೂಪಾಯಿ. ನಿನ್ನೆ ನೋಡಿದ್ರೆ ಒಂದು ಇನ್ನೂರಿಂದ ನಾನ್ನೂರು ರೂಪಾಯಿ ಲಾಸ್ ಮಾಡಿದ್ರು ಸ್ಟಾಪ್ ಲಾಸ್ ಹಾಕೋಬೇಕು. ಇವತ್ತು ನಿಮಗೆ ರಿಕವರಿ ಆಗುತ್ತೆ. ಅದ್ರ ಹಿಂದಿನ ದಿವಸನೂ ಒಂದು ಒಳ್ಳೆ ಟ್ರೇಡು ಕೊಟ್ಟಿತ್ತು ಇದು. ಅದೇ ರೀತಿ ನೀವು ನಿಮಗೆ ಟ್ರೇಡ್ ಸಿಗ್ತಾ ಹೋಗುತ್ತೆ. ಆಮೇಲೆ ಇನ್ನೊಂದು I P O ಬಗ್ಗೆನೂ ಮಾತಾಡಿದ್ವಿ, ಬನ್ನಿ ಅದನ್ನು ನೋಡ್ಕೊಂಬರೋಣ. I P O ಬಗ್ಗೆನೂ ಇವತ್ತು ಹತ್ತೊಂಬತ್ತು ಜನವರಿ I P O ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ. ಇ ಪ್ಯಾಕ್ ಡ್ಯೂರೇಬಲ್ ಲಿಮಿಟೆಡ್ ಅಂತ ಇದೆ. ಇದು I P O open ಆಗಿದೆ. ಇಪ್ಪತ್ತ್ಮೂರು ಜನವರಿಗೆ ಇದು ಆಲ್ಮೋಸ್ಟ್ ಕ್ಲೋಸ್ ಆಗುತ್ತೆ. ಇದರಲ್ಲಿ ನೀವು ಸ್ವಲ್ಪ ಚೆಕ್ ಮಾಡಿಕೊಂಡು ಇದು ಒಂದು ಹೂಡಿಕೆ ಮಾಡುವ ಅವಕಾಶ ಇದೆ ನೋಡೋದಾದರೆ. ಇಷ್ಟೇ. ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.